ಈ ಊರಿನ ಹೆಸರು ಯಾವುದರಿಂದ ಬಂದಿರ್ತದೆ ಅಂತಂದರೆ ಅಲ್ಲಿ ವಾಸಿಸುವ ಸಮುದಾಯ, ಮಳೆ, ನೀರು, ಬೆಟ್ಟ, ಗುಡ್ಡ, ಡ್ರೈಲ್ಯಾಂಡ್, ವೆಟ್ಲ್ಯಾಂಡ್ ಇದರಿಂದ ಬಂದಿದೆ. ಈಗ ಅಲ್ ಎಂಡಿಂಗ್ ಪದಗಳು ಬಂದರೆ ನೀರಿದ್ದ ನೀರು ಅಲ್ ಆಲಂಗಟ್ಟಿ ಅಂತ ಹೇಳ್ತೀವಿ ನಾವು.
ಹಾ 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 ಹಾ.
ಮಳೆ ಬರುವಾಗ ಆಲಿಕಲ್ಲು ಆಲಿಕಲ್ಲು ಅಂತ ಹೇಳ್ತೀವಲ್ಲ, ಆ ಆಲಿ ಆಲಿಕಲ್ಲಿನಲ್ಲಿ ಅಲ್ ಎಂಬುದು ನೀರದು, ನೀರಿನ ಕಲ್ಲು ಅಂತ ಮಳೆ ಬರುವಾಗ ಬೀಳ್ತದೆ.
ಹೌದೌದು. ಹೌದು. ಹೌ ಓಕೆ. ಓಕೆ ಓಕೆ.
ಮಂಗಳೂರಿಗೆ ಹಳೆಯ ಹೆಸರು ಕೂಡಲ ಅಂತ, ಕೂಡುವ ಅಲ್, ಕೂಡಲ ಸಂಗಮ, ಕೂಡುವ ಅಲ್, ಎರಡು ನದಿಗಳು ಸೇರುವ ಜಾಗ, ಹಾ ಕೂಡಲ ಅಲ್.
ಹಾ, ಹೌದು ಹೌದು. ಓ, ಕೂಡಲ ಅಲ ಅಲ ಹಾ.
ಇವೆಲ್ಲ ಕನ್ನಡದ ಮೂಲ ಪದಗಳು. ಕನ್ನಡದ ಮಕ್ಕಿ ಅಂತ ಇದ್ರೆ ಬೆಟ್ಟದ ಬುಡದಲ್ಲಿ ಸ್ವಲ್ಪ ಎತ್ತರ ಇರುವ ನೀರಿರುವ ಜಾಗ, ಇದು ಮಕ್ಕಿಗಳು.
ಓ ಓಕೆ ಓಕೆ.
ಅರಸಿನ ಮಕ್ಕಿ, ಆ ಮಕ್ಕಿ, ಬೆಳಮಕ್ಕಿ ಎಲ್ಲ ಇದೆ ಮಕ್ಕಿಗಳೇ.
ಹ್ಮ್.
ಈಗ ಏನಾಗ್ತದೆ ಅಂದ್ರೆ ಇಂಥ ಒಂದು ಇಂಥ ಹೆಸರುಗಳನ್ನ ಪರಿವರ್ತನೆ ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದಾಗ ನಮ್ಮ ಊರಿನಲ್ಲಿ ಬಳ್ಳಕ್ಕ ಅಂತ ಒಂದು ಊರು, ಬಳ್ಳ, ಬಳ್ಳ ಅಂದ್ರೆ ನೀರು, ನೀರು ವೇಗವಾಗಿ ಹರಿಯುವ ಜಾಗ ಅಂತ ಅರ್ಥ ಅದು. ಅಲ್ಲಿ ನದಿ ಹಾಗೆ ಹರಿತದೆ ಕೂಡ. ಅದಕ್ಕೆ ಯಾರೋ ನೋಡಿ ಬಳ್ಳಕ್ಕ ಅಂತ ಆ- ಆ- ಅಂದ್ರೆ ಆ ನದಿಯಿಂದ ಆ ಊರಿನ ಹೆಸರು. ನಾನು ಮೊನ್ನೆ ಹೋದಾಗ ಅಲ್ಲಿ ಶಿವಾಜಿನಗರ ಬಸ್ ಸ್ಟ್ಯಾಂಡ್ ಅಂತ ಬೋರ್ಡ್ ಹಾಕಿದ್ದಾರೆ, ಆ, ಆದರ್ಶ.
ಆದರ್ಶ ನಗರ, ಶಿವಾಜಿನಗರ ಈ ಥರ.
ನಾ ಅವನಿಗೆ ಕೇಳಿದೆ, ಲೈ ಶಿವಾಜಿ ದೊಡ್ಡ ಮನುಷ್ಯ ಕಣೆ, ಬಟ್ ನನ್ನ ಊರಲ್ಲಿ ಯಾಕಂದ್ರೆ ಇಲ್ಲಿ ಬ- ಏನು ಇಲ್ಲ ಸರ್ ಅದು ಹಂಗೆ ಅವೆಲ್ಲ ಇಲ್ಲ.
ಹೌದು.
ನಿನ್ನ ಅಪ್ಪ ಇದ್ದಾನಲ್ಲ ಕರಿಯಪ್ಪ ಅಂತ, ಅವನು ಈ ಶಾಲೆಗೆ ತುಂಬ ಹೆಲ್ಪ್ ಮಾಡಿದ್ದಾನೆ ಆ ಕಾಲದಲ್ಲಿ, ಅರವತ್ತನೇ ಇಸ್ವಿಯಲ್ಲಿ ನನಗೆ ಗೊತ್ತು. ಶಿವಾಜಿ ತೆಗೆದು ನಿನ್ನ ಅಪ್ಪನ ಹೆಸರು ಹಾಕು ಅಂದೆ ನಾನು. ಸ್ಥಳೀಯ ಹೆಸರು ಉಳಿಬೇಕು.
ಹೌದು.